ಅಷ್ಟು ಮಾನಸಿಕ ಇಲ್ಲಾರ್ದಂತೂ ಸಾಹಿತ್ಯ ಯಾರು ಬರೆಯಂಗಿಲ್ಲ. ಯಾಕಪ್ಪ ಅನ್ನೋಗಳ ಮಾನಸಿಕ ಆದ ಮ್ಯಾಗ ಜಾನಪದ ಹೊರಗೆ ಬರ್ತಾವ, ಅಲ್ಲಿ ಮಠ ಅಂತೂ ಬರಂಗಿಲ್ಲ ಅವು.
ಅಣ್ಣ ಅಣ್ಣ ಒಂದ್ ನಿಮಿಷ ಹೇಳ್ತೀನಿ ಕೇಳಣ್ಣ. ರೊಕ್ಕ ರೊಕ್ಕ ಅಂತ ಹೆಂಗ ನಂದ ಹೇಳ್ತೀನಿ. ಇವತ್ತು ನನ್ನ ಕಡೆ ರೊಕ್ಕ ಐತಿ, ಅವನ ಕಡೆ ರೊಕ್ಕ ಇಲ್ಲ. ಇವತ್ತು ನನ್ನ ಜೊತೆ ಇರ್ತಾಳ, ನಾಳೆ ಅವನ ಜೊತೆ ಹೋಗ್ತಾಳ. ಇಲ್ಲೇ ನಮ್ಮ ಇಲ್ಲಿ ಕಲರ್ ವಿನೋದನ್ ಕಡೆ ವರ್ಷಕ್ಕೆ ಏನೊಂದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಮಾಡ್ತಾನ ದಾಳಂಬ್ರಿ ತೋಟದ್ದ. ಈಗ ಅವ್ನ ಜೋಡಿ ಇರ್ತಾಳ. ಅವ್ನ್ ಬಿಟ್ಟು ನೆಕ್ಸ್ಟ್ ಸುದೀಪ್ ಅದನ, ಸುದೀಪ್ ಹೋಗ್ತಾಳ. ಸುದೀಪ್ ಸಿಂಗರ್ ಎಲ್ಲ ಚಲೋ ಎಷ್ಟೈತಿ, ಸುದೀಪ್ ಬಿಡ್ತಾಳ, ನಾನು ಹಿಡಿತಾಳ, ನಾನು ನೆಟ್ಟ ಅಬ್ದುಲ್ ಹಿಡಿತಾಳ. ಇದನ್ನ ರೊಕ್ಕ ರೊಕ್ಕ ಅಂತ ಒಬ್ಬ ನೋಡುದು ಇನ್ನೊಬ್ಬ ನೋಡಿ. ಅದಕ್ಕ
ಅಣ್ಣ, ಜೀವನದಾಗ ರೊಕ್ಕ ನೋಡಿ ಒಂದಕ್ಕಿನ ಮೆಚ್ಚ ಬೇಡ, ಮನಸ್ಸು ನೋಡಿ ಒಂದಕ್ಕಿನ ಮೆಚ್ಚ.
ಅಣ್ಣ ಮನಸ್ಸು ನೋಡುವಂತ ಮೆಚ್ಚಿನಂತಕ್ಕೆ ಕೈ ಕೊಟ್ಟು ಹೋಗ್ಬಿಟ್ಟಳ ನನಗೆ.
ರೊಕ್ಕ ಇಂದಿರ್ತೈತಿ, ನಾಳೆ ಹೊಕ್ಕೈತಿ, ಮನಸ್ಸ ಒಂದ ಇರ್ತೈತಿ.
ಅಣ್ಣ ಈಗಿನ ಹುಡುಗಿಯರು ಯಾರು ಸುದ್ದಿ ಇರೋದಿಲ್ಲ ಅಣ್ಣ, ಹೇಳಾಕತ್ತೀನಿ ಕೇಳ್ರಿ. ಅಕ್ಕಗಳು ಇನ್ನೊಂದು ದಯವಿಟ್ಟು ಹೇಳಾಕತ್ತೀನಿ ಕೇಳ್ರಿ, ಗಣಮಕ್ಳ ಜೀವನದಾಗ ಎದ್ದು ಆಟ ಆಡಕ್ ಹೋಗ್ಬೇಡ್ರಿ. ಏ ದೇವ್ರ ಬಂತು ಹೇಳಾಕತ್ತೀನಿ ಕೇಳ್ರಿ ಅಕ್ಕಗಳು. ಎಷ್ಟೋ ಮನಸ್ಸು ನೋವೆಲ್ಲ ಸಾಲಿ ಕಾಲೇಜ್ ಕಲಿಯತ್ತಿರ್ತಾರ, ಎಷ್ಟೋ ಮಂದಿ ಹಾದಿ ತಪ್ಪಿಸ್ಬೇಡ್ರಿ. ಪ್ರೀತಿ ಮಾಡೋದಿದ್ರೆ ನಿಯತ್ತಾಗಿ ಪ್ರೀತಿ ಮಾಡ್ರಿ, ಇಲ್ಲಾಂದ್ರೆ ಮೊದ್ಲೇ ಆಗಲ್ಲ ಅಂತ ಹೇಳ್ಬಿಡ್ರಿ. ಯಾಕಂದ್ರೆ ನೋಡ್ರಿ, ಕಮಿಟರ್ ರೊಕ್ಕ ರೊಕ್ಕ ಅಂತ ಯಾಕೆ ಸಾಯ್ತಂದ್ರ ಕಮಿಟರ್ಗೆ ಎಷ್ಟು ಇದಾಗಿರ್ಬೇಕು ದುಃಖದ. ಹಾ ಚಚಡಿ ಹುಡುಗರಿಗೆ ಅಲ್ಲ, ಕಮಿಟರ್ಗೆ ಎಷ್ಟು ನೋವು ಆಗಿರ್ಬೇಕಂತದ.
ಆದ್ರೂ ಅಣ್ಣಗಳಿಗೂ ಒಂದ್ ಮಾತು ಹೇಳ್ತೀನಿ, ಅಕ್ಕಿ ಬಿಟ್ಟು ಹೋಗ್ಯಾಳ ಅಂತೇಳಿ ನೀವೇನ್ ಫೀಲಿಂಗ್ ಮಾಡ್ಕೋಬೇಡ್ರಿ.
ಆಕೆ ಹೋದ್ಮೇಲೆ ಇನ್ನೊಂದ್ ತರ್ತೀನಿ ನಾನು.
ಯಾಕಂದ್ರ ಬರ್ತಾವ, ರಗಡ ಬರ್ತಾವ.
ಅಣ್ಣ ಹೇಳಾಕತ್ತೀನಿ ಕೇಳಣ್ಣ, ನನ್ನ ಹುಡುಗಿ ಕೈ ಕೊಟ್ಟು ಹೋಗಿ ಅಕ್ಟೋಬರ್ ಒಂದನೇ ತಾರೀಕು ಆತನ. ಒಂದ್ ವರ್ಷದ ಮ್ಯಾಗ ಒಂದ್ ತಿಂಗ್ ಒಂದ್ ವರ್ಷದ ಮ್ಯಾಗ ಒಂದ್ ತಿಂಗಳಾಗ ಒಂದ್ ಒಂದ್ ದಿನ ಆತ ಇವತ್ತಿಗೆ
ಅಣ್ಣ, ನಂದು ಎರಡು ವರ್ಷ ಆತ್ ನಮ್ ಪುಟ್ಟ ಬಿಟ್ಟು ಹೋಗಿ.
ಹೋಗಾಳ ಆಕೆ. ಯಾಕೆ ಬಾಳ ದೂರ ಏನಿಲ್ರಿ, ಬಾಳ ದೂರದಾಗ ಏನಿಲ್ರಿ, ಇಲ್ಲೇ ಸುತ್ತಮುತ್ತ ಹಳ್ಳಿಯಾಕೆ ಅದಾಳ. ಯಾಕ್ ಏ ಅದಾಳ ಅದಾಳ, ಏನ್ ಟೆನ್ಷನ್ ಅವ್ರ ಊರಿಗೆ.
ತಡಿ.